ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ, ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ನಾನಾಗಲೇ ಬಹಳಷ್ಟು ವಿಡಿಯೋಗಳನ್ನ ಎಲ್ಲ ಒಂದು ತರಹದ ರೋಗಗಳ ಬಗ್ಗೆ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ನೀವು ರೋಗಗಳನ್ನು ಅರಿತುಕೊಳ್ಬೇಕು, ರೋಗಗಳ ಒಂದು ಲಕ್ಷಣಗಳನ್ನು ನೀವು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ನನ್ನ ಒಂದು ಚಾನಲಲ್ಲಿ ಬಹಳಷ್ಟು ವಿಡಿಯೋಗಳನ್ನ ಹಾಕಿದ್ದೀನಿ. ಎಲ್ಲ ರೋಗದ ಬಗ್ಗೆ, ಎಲ್ಲ ರೋಗದ ಮೂಲಗಳ ಬಗ್ಗೆ ಮತ್ತು ಹೋಮಿಯೋಪತಿಯ ಒಂದು ದೃಷ್ಟಿಕೋನದ ಬಗ್ಗೆ. ಸೊ ಹೀಗಾಗಿ ನಿಮ್ಗೆ ಏನಾದ್ರು ಹೋಮಿಯೋಪತಿಯ ದೃಷ್ಟಿಕೋನ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಸ್ನೇಹಿತರೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ emotional freedom technique E F T ಅಂತ, ಇದಕ್ಕೆ ಕನ್ನಡದಲ್ಲಿ ಭಾವನಾತ್ಮಕ ಸ್ವತಂತ್ರ ತಂತ್ರ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಸೊ ಈ ಇ ಎಫ್ ಟಿಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆಕ್ಯುಪ್ರೆಷರ್, ಆಕ್ಯುಪಂಚರ್ನ ಮೂಲ ಸಿದ್ಧಾಂತಗಳನ್ನು ಉಪಯೋಗಿಸಿ ನಮ್ಮ ದೈನಂದಿನ ಒಂದು ಸ್ಟ್ರೆಸ್ ಆ್ಯಂಡ್ ಸ್ಟ್ರೈನ್ಸ್, ದೈನಂದಿನ ಒಂದು ಒತ್ತಡಗಳನ್ನು ಹೇಗೆ ನಾವು ಅದನ್ನು ಮೀರಿ ಬೆಳೆದು ನಮ್ಮ ಜೀವನವನ್ನು ಸಕಾರಾತ್ಮಕವಾಗಿ ನಡೆಸಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ದಿಸೆಯಲ್ಲಿ ನಿಮ್ಮನ್ನ ನೀವು ಅರ್ಥ ಮಾಡಿಕೊಂಡು ನಿಮ್ಮ ಒಂದು ನೆಗೆಟಿವ್ ಅಥವಾ ನಿಷೇಧಾತ್ಮಕವಾದ ಒಂದು ಅಭ್ಯಾಸ, ನಿಷೇಧಾತ್ಮಕವಾದ ಒಂದು ಮನೋಭಾವನೆಯನ್ನ ನೀವು ಅದನ್ನ ಅಕ್ಸೆಪ್ಟ್, ಅದನ್ನ ನೀವು ಒಪ್ಪಿಕೊಂಡಾಗ ನಿಮ್ಮ ದೇಹದಲ್ಲಿ, ಮನಸ್ಸಿನಲ್ಲಿ ನಡೀತಕ್ಕಂಥ ರಾಸಾಯನಿಕ ಕ್ರಿಯೆಗಳು ಬಹಳಷ್ಟು ಭಿನ್ನವಾಗಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ ಸೊ ಇದು ಈ ಒಂದು ಟೆಕ್ನಿಕಲ್ಲಿ ಆ್ಯಡ್ ಮಾಡಿದ್ರಿ ಅಂತ ಹೇಳಿದ್ರೆ ಬಹಳಷ್ಟು ವೇಗವಾಗಿ ನೀವು ಆರೋಗ್ಯವನ್ನು ಹೊಂದಬಹುದು ಮತ್ತು ಶಕ್ತಿ ಕೇಂದ್ರಗಳಲ್ಲಿ ಸರಿಯಾದ ಶಕ್ತಿಗಳು ಸಂಚಾರವಾಯಿತು ಅಂತ ಹೇಳಿದ್ರೆ ನಿಮ್ಮ ರೋಗಗಳು ತನ್ನಷ್ಟಕ್ಕೆ ತಾನೇ ಹುಷಾರಾಗಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಈಗ ಬಿ ಪಿ ಬಹಳಷ್ಟು ಜಾಸ್ತಿ ಆಗ್ತಾ ಇದೆ ಜಾಸ್ತಿ ಆಗ್ತಾ ಇದೆ ಯಾಕೆ ಅಂತ ಹೇಳಿದ್ರೆ ನೀವು ಫಸ್ಟ್ ಒಪ್ಕೊಳ್ಳಲ್ಲ. ಏನು ಒಪ್ಕೊಳ್ಳಲ್ಲ? ನಾನು ಕೋಪಿಷ್ಟ ಅಂತ ಒಪ್ಕೊಳ್ಳಲ್ಲ, ನನಗೆ ಬಹಳಷ್ಟು ಟೆನ್ಷನ್ ಆಗುತ್ತೆ ಒಪ್ಕೊಳ್ಳಲ್ಲ, ನಾನು ಭಯ ಪಡ್ತೀನಿ ಒಪ್ಕೊಳ್ಳಲ್ಲ, ನನಗೆ ಎಕ್ಸಾಮ್ ಫಿಯರ್ ಫೋಬಿಯಾ ಇದೆ ಒಪ್ಕೊಳ್ಳಲ್ಲ, ಸೊ ಅದಕ್ಕೆ ಮುಖ್ಯವಾದ ಕಾರಣ ನೀವು ಒಪ್ಪಿಕೊಳ್ಳದೆ ಇರುವಂತಹದ್ದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಒಪ್ಕೊಂಡ ತಕ್ಷಣ ಏನಾಗುತ್ತೆ ಅಂತ ಹೇಳಿದ್ರೆ, ಸಕಾರಾತ್ಮಕ ಶಕ್ತಿಗಳು ಅಲ್ಲಿ ಬಂದು ಆ ಸಕಾರಾತ್ಮಕ ಶಕ್ತಿಗಳು ನಮ್ಮ ದೇಹದಲ್ಲಿ, ಮನಸ್ಸಿನಲ್ಲಿ ರಾಸಾಯನಿಕ ಕ್ರಿಯೆಗಳನ್ನ ಸೃಷ್ಟಿ ಮಾಡಿ ನಮಗೆ ಸರಿಯಾದ ಒಂದು ದಿಸೆಯಲ್ಲಿ ನಡೆಸಲಿಕ್ಕೆ ಶುರು ಮಾಡುತ್ತೆ. ಈಗ ನೀವು ಕತ್ಲಿದೆ ಕತ್ಲಿದೆ ಅಂತ ಕಣ್ಣು ಮುಚ್ಕೊಂಡು ಎಷ್ಟೇ ಹೇಳಿ ಕತ್ಲು ಹೋಗಲ್ಲ, ಕಣ್ಣು ತೆಗೀರಿ ಅಷ್ಟೇ. ಕಣ್ಣು ತೆಗೆಯುವುದು ಬಹಳಷ್ಟು ಮುಖ್ಯ. ಈಗ ನನ್ನ ಹತ್ರ ಬಹಳಷ್ಟು ಪೇಷಂಟ್ಸ್ ಬರ್ತಾ ಇರ್ತಾರೆ. ನಾನಾಗಲೇ ಇದನ್ನ ನಿಮ್ಗೆ ಹೇಳಿದ್ದೀನಿ ಒಂದು ವಿಡಿಯೋದಲ್ಲಿ. ಏನು ಅಂತ ಹೇಳಿದ್ರೆ, ಅವ್ರ ಮುಖದ ಮೇಲೆ ಕಾಣ್ತಾ ಇರುತ್ತೆ, ಹುಷಾರಾಗಿದ್ದಾನೆ, ಚೆನ್ನಾಗಿ ನಗ್ತಾ ಇರ್ತಾನೆ, ಮೊದಲೆಲ್ಲ ಬಂದಾಗ ಹಿಂಗೆ ಇದ್ದ, ಇವಾಗ ನಗ್ತಾ ಇದ್ದಾನೆ, ಮತ್ತು ಅವನ ಒಂದು ಹೇಳುವಂತಹ ಒಂದು ಕ್ರಿಯೆಯಲ್ಲಿ ಬಹಳಷ್ಟು ಪರಿವರ್ತನೆ ಆಗಿದೆ, ಮತ್ತು ಅವನ ಒಂದು ಕಣ್ಣುಗಳಲ್ಲಿ ಬಹಳಷ್ಟು ಒಳ್ಳೆಯ ಒಂದು ಶಕ್ತಿ ಸಂಚಾರವಾಗ್ತಾ ಇದೆ, ಅದೆಲ್ಲ ನಾವು ಗಮನಿಸಿರ್ತೀವಿ. ಸೊ ಇಲ್ಲಿ ಬಂದ್ಬಿಟ್ಟು ಮತ್ತು ಅದೇ ಸುಳ್ಳು ಹೇಳಿಕ್ಕೆ ಶುರು ಮಾಡ್ಬಿಡ್ತಾರೆ. ಅಂದರೆ ಅವ್ರು ತಪ್ಪು ಅಂತ ನಾನು ಹೇಳ್ತಿಲ್ಲ ಸ್ನೇಹಿತರೆ. ಏನು ಅಂತ ಹೇಳಿದ್ರೆ, ಮನದಲ್ಲಿ ಇರ್ತಕ್ಕಂತಹ ಒಂದು ಗಟ್ಟಿಯಾದ ಮನೋಭಾವವನ್ನು ನಾನು ತೆಗೆಯುವುದು, ನಮ್ಮ ಮೆಡಿಸಿನ್ಸ್ ತೆಗೆಯುವುದು ಬಹಳಷ್ಟು ಕ್ಲಿಷ್ಟಕರ ಅಂತ ನನಗೆ ತಿಳಿಸ್ತಾ ಇರೋದು. ಯಾಕೆ ಅಂತ ಹೇಳಿದ್ರೆ, ಈಗ ಕಣ್ಣು ಮುಚ್ಕೊಂಡು ಕತ್ಲು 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 ಅಂತ ಹೇಳಿದ್ರೆ ನಾನೇನು ಮಾಡೋಕ್ಕಾಗಲ್ಲ. ಹೀಗಾಗಿ ನೀವು ಎಲ್ಲಿ ಅಂದರೆ ರೋಗಿಗಳಿಗೆ ನಾನು ಹೇಳೋದೇನು ಅಂದರೆ, ಎಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ ಅದನ್ನು ನೋಡ್ಕಣಯ್ಯ. ಬಹಳಷ್ಟು ಸಣ್ಣದಾದ ಇಂಪ್ರೂವ್ಮೆಂಟ್ ಇದ್ರೂ ಸಾಕು. ಯಾಕೆ ಅಂತ ಹೇಳಿದ್ರೆ ಆ ಒಂದು ದೃಷ್ಟಿಕೋನ, ಈಗ ನೀವು ನಿಷೇಧಾತ್ಮಕ ದೃಷ್ಟಿಕೋನದಿಂದ ನೀವು ನೋಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ಒಂದೇ ಒಂದು ಬೆಳಕಿನ ಕಿರಣ ಬರ್ತಾ ಇದೆ ಅಂದ್ರೆ ಇಷ್ಟು ದೊಡ್ಡ ಕತ್ಲಲ್ಲಿ ಒಂದು ಕಿರಣ ಏನ್ ಮಾಡಿತ್ತು, ಏನ್ ಮಾಡಲ್ಲ ಅಂತ. ಆದ್ರೆ ನಮ್ಮ ಒಂದು ಮನೋಭಾವ ಯಾವ ದಿಸೆಯಲ್ಲಿ ನಡೆಯುತ್ತೆ ಅನ್ನೋದು ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ. ಈಗ ಎರಡು ವಿಧವಾಗಿ ಯಾವುದೇ ಒಂದು ಸಂಗತಿಯನ್ನ ತಿಳ್ಕೊಳ್ಬೋದು. ಒಂದು ಒಂದು ಚಿಕ್ಕದಾದ ಬೆಳಕು ಬರ್ತಾ ಇದೆ ಅಂದ್ರೂ ಅದೇ ಒಂದು ದೊಡ್ಡದಾಗಿ ನಾವು ಪರಿಣಾಮ ಮಾಡ್ಲಿಕ್ಕೂ ಸಾಧ್ಯವಿದೆ ಅಂತ ಹೇಳಿದ್ರೆ, ಆಯ್ತು ಇಷ್ಟು ಕತ್ಲಲ್ಲಿ ಇದೊಂದು ಕಿರಣ ಇದೆ, ಇದನ್ನೇ ಫಾಲೋ ಮಾಡೋಣ, ಇದು ಸಕಾರಾತ್ಮಕ ಮನೋಭಾವ. ಆದ್ರೆ ಬಹಳಷ್ಟು ಜನರಿಗೆ ನಿಷೇಧಾತ್ಮಕ ಮನೋಭಾವಗಳು ಇರುವುದು ಸರ್ವೇ ಸಾಮಾನ್ಯ. ಸೊ ಹೀಗೆ ನನ್ನ ಹತ್ರ ಬಹಳಷ್ಟು ಜನ ಬಂದಾಗ ಬಹಳಷ್ಟು ಆರ್ಗ್ಯುಮೆಂಟು ಆಗುತ್ತೆ, ನಾನು ಅವ್ರಿಗೆ ತಿಳಿ ಹೇಳಲಿಕ್ಕೆ ಪ್ರಯತ್ನನೂ ಮಾಡ್ತೀನಿ, ಆಗಲ್ಲ. ಆದರೂ ನನಗೇನು ಬೇಜಾರಾಗಲ್ಲ. ಯಾಕೆ ಅಂತ ಹೇಳಿದ್ರೆ, ಅವರು ಗಟ್ಟಿಯಾಗಿ ಹಿಡಿದುಕೊಂಡಂಥ ಭಾವನೆಗಳನ್ನು ನಾನು ಸ ಇದು ಏನು ಸಡಿಲಿಸಬಹುದು, ಆದರೆ ಪೂರ್ತಿಯಾಗಿ ಬಿಡಬೇಕಾದವರು ಅವರೇ. ಸೊ ಇದು ಬಹಳಷ್ಟು ಚಾಲೆಂಜಿಂಗ್ ಒಂದು ಕೆಲಸ ನಾನು ಮಾಡ್ತಾ ಇರೋದು. ಅದು ನನಗೆ ಗೊತ್ತಿದೆ, ಅದು ಹೇಗೆ ಅಂತ ನಾನು ಮಾಡ್ತಾ ಇರ್ತೀನಿ. ಸೊ ನಾನೇನು ಹೇಳ್ತಾ ಇರೋದು ಅಂತ ಹೇಳಿದ್ರೆ, ಸಕಾರಾತ್ಮಕ ದೃಷ್ಟಿಕೋನ ನೀವೇನಾದ್ರು ಇಟ್ಕೊಂಡಿದ್ದೆ ಆಯಿತು, ಅದು ನಿಮ್ಮನ್ನ ಒಂದು ಬೇರೆಯ ದಿಸೆಯಲ್ಲಿ ತೆಗೆದುಕೊಂಡು ಹೋಗೋದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಸೊ ಹೀಗಾಗಿ ಈ ಒಂದು ಶಕ್ತಿಗಳ ಸಂಚಾರನೂ ಅಷ್ಟೆ. ಈಗ ಕತ್ಲಿದೆ ಅಂತ ಕಣ್ಮುಚ್ಕೊಂಡು ಕೂತವನಿಗೆ ನೀವು ಎಷ್ಟೇ ವೇದಾಂತ ಪಾಠ ಮಾಡ್ರಿ ಅದು ಏನಾಗಲ್ಲ. ಅದಕ್ಕೆ ನಾವು ವೇದಾಂತ ಪಾಠ ಮಾಡೋಕ್ಕಿಂತ ಮುಂಚೆ ಅವ್ರು ಏನು ತಪ್ಪು ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳಿ ಹೇಳಬಹುದು ಅಷ್ಟೇ. ಆದರೆ ಆ ತಿಳಿ ಹೇಳುವಿಕೆಯನ್ನು ಅವರು ಸಕಾರಾತ್ಮಕವಾಗಿ ತೆಗೆ ತೆಗೆದುಕೊಂಡ್ರೆ ಮಾತ್ರ ನನಗೂ ಮತ್ತು ಅವರಿಗೆ ಉಪಯೋಗ ಆಗುತ್ತೆ. ನೈಂಟಿ ಪರ್ಸೆಂಟ್ ತೆಗೆದುಕೊಳ್ಳಲ್ಲ, ಅದು ಏನು ಮಾಡೋಕ್ಕಾಗಲ್ಲ. ಇನ್ ಟೆನ್ ಪರ್ಸೆಂಟ್ ತೆಗೆದುಕೊಳ್ತಾರೆ, ಸಾಕು ಅವರೇ ನನಗೆ. ಈಗ ನೈಂಟಿ ಪರ್ಸೆಂಟ್ ನಾನು ಫೋಕಸ್ಸೇ ಮಾಡಲ್ಲ, ಇನ್ ಟೆನ್ ಪರ್ಸೆಂಟ್ ಅಷ್ಟೇ ಫೋಕಸ್ ಮಾಡೋದು. ಸೊ ಹೀಗಾಗಿ ನನ್ನ ಒಂದು ದೃಷ್ಟಿಕೋನ ಆ ಥರ ಇದೆ. ಸೊ ಹೀಗಾಗಿ ನಿಮ್ಮ ದೃಷ್ಟಿಕೋನವನ್ನು ನಾವು ಪರಿವರ್ತನೆಗೊಳಿಸಿ ಅದನ್ನು ಸಡಿಲಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆದರೆ ನೀವು ಇದೇ ಒಂದು ದೃಷ್ಟಿಕೋನದಲ್ಲಿ ಹೋಗ್ತೀವಿ, ನಾವು ನಿಷೇಧಾತ್ಮಕತೆ ನಮ್ಮ ಕರೆಕ್ಟು, ಅದೇ ಸರಿ ಅನ್ನೋರಿಗೆ ನಾವು ಭಾಳಷ್ಟು ಗಮನ ಕೊಡಲಿಕ್ಕಾಗಲ್ಲ. ಮತ್ತು ಅವ್ರಿಗೆ ಕೈ ಮುಗಿದು ನಾನು ಹೇಳ್ಬಿಡ್ತೀನಿ, ಆಗಲ್ಲ, ನೀವು ಅದನ್ನೇ ನೋಡ್ತಾ ಇರಿ. ಯಾಕಂತ ಹೇಳಿದರೆ ನಮ್ಮ ಹತ್ರ ಇರ್ತಕ್ಕಂಥ ಪೂರ್ತಿಯಾದ ಅವರ ಹಿಸ್ಟ್ರಿ ನೋಡಿದ್ವಿ ಅಂತ ಹೇಳಿದ್ರೆ ಫಿಫ್ಟಿ ಪರ್ಸೆಂಟ್ ಸಿಂಪ್ಟಮ್ಸ್ ಇರೋದೇ ಇಲ್ಲ. ಫಿಫ್ಟಿ ಪರ್ಸೆಂಟ್ ಸಿಂಪ್ಟಮ್ಸ್ ಇಲ್ಲ ಅಂದ್ರೂ ಸಹಿತ ಅವ್ರು ಒಪ್ಕೊಳ್ಳಿಕ್ಕೆ ಶುರುವಾಗಲ್ಲ, ಅಂದರೆ ಹುಷಾರಾಗಿಲ್ಲನೇ ಅಂತ ಹೇಳ್ತಿರ್ತಾರೆ. ಸೊ ಇಂಥವ್ರಿಗೆ ಮೆಡಿಸಿನ್ಸ್ ಕೊಡೋದು ಕ ಕ್ಲಿಷ್ಟಕರ. ಅವರು ನಿಷೇಧಾತ್ಮಕವಾದ ಒಂದು ಮನಸ್ಸಿನ ಒಂದು ಸ್ಥಿತಿಯಲ್ಲಿ ಇರುವುದು ಅವರ ಒಂದು ರೋಗಕ್ಕೆ ಕಾರಣ. ಅದನ್ನು ಸಡಿಲಿಸಲಿಕ್ಕೆ ನಮ್ಮ ಹತ್ರ ಔಷಧಿಗಳಿದೆ. ಆದರೆ ಪೂರ್ತಿಯಾಗಿ ಅವರು ಬಿಟ್ಟು ಹೊರಗೆ ಬರಬೇಕು ಅಂದರೆ ಅವರ ಪ್ರಯತ್ನಗಳು ಬೇಕಾಗುತ್ತೆ ಸ್ನೇಹಿತರೆ. ಸೊ ಇದೇ ಒಂದು ಸೇಮ್ ಇದು ದೃಷ್ಟಿಕೋನ ಈ ಒಂದು ಟೆಕ್ನಿಕಲ್ನು ಬಹಳಷ್ಟು ಉಪಯೋಗಕರವಾಗುತ್ತೆ ಅಂತ ಹೇಳಿದರೆ, ಈಗ ಈ ಟೆಕ್ನಿಕ್ ಎಲ್ಲ ಮಾಡಿದ್ವಿ, ಏನಾಯಿತು, ಅದು ಏನಾಯಿತು ಅನ್ನುವುದನ್ನು ಬಿಟ್ಟು ದಿನಂಪ್ರತಿ ಅದನ್ನ ಮಾಡ್ತಾ ಹೋಗಿ. ಯಾಕೆಂತ ಹೇಳಿದರೆ ಒಂದು ಸರಿ ಮಾಡಿದ್ರೆ ಇದು ನಿಮ್ಮಲ್ಲಿ ಇರ್ತಕ್ಕಂಥ ಕ್ಲಿಷ್ಟಕರವಾದ ಭಾವನೆಗಳು, ಕ್ಲಿಷ್ಟಕರವಾದ ಒಂದಿಷ್ಟು ಏನು ಮನೋಭಾವವಿರ್ಬೋದು, ಕೋಪ ಇರ್ಬೋದು, ಭಯ ಇರ್ಬೋದು, ಅಥವಾ ಖಿನ್ನತೆ ಇರ್ಬೋದು, ಯಾವುದೇ ಒಂದು ಶಕ್ತಿಗಳು ಪೂರ್ತಿಯಾಗಿ ಕರಗಿ ಕರಗಿ ಅದು ನಿಮಗೆ ಒಂದು ಒಳ್ಳೆಯ ಶಕ್ತಿಗಳನ್ನು ಕೊಡಬೇಕು ಅಂತ ಹೇಳಿದ್ರೆ ಸಮಯ ತೆಗೆದುಕೊಳ್ಳೋದು ಖಚಿತ. ಸೊ ಹೀಗಾಗಿ ಈ ಒಂದು ಟೆಕ್ನಿಕ್ಕನ್ನು ನೀವು ದಿನಂಪ್ರತಿ ಒಂದು ಅಥವಾ ಎರಡು ಸಾರಿ ಮಾಡ್ತಾ ಹೋದ್ರಿ ಅಂತ ಹೇಳಿದ್ರೆ ಅದು ಸಕಾರಾತ್ಮಕ ವಿಚಾರಗಳನ್ನ ಇಟ್ಕೊಂಡು ಮಾಡಬೇಕಾಗುತ್ತೆ ಮತ್ತು ನಿಮ್ಮ ನ್ಯೂನತೆಗಳನ್ನು ಒಪ್ಕೊಳ್ಬೇಕಾಗುತ್ತೆ. ಸೊ ಈ ಎರಡು ಸಂಗತಿಗಳನ್ನು ನೀವು ತಿಳಿದು ತಿಳಿದುಕೊಂಡು ಈ E F T, emotional freedom technique, ಇದನ್ನೇನಾದ್ರು ನೀವು ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ ನಿಮ್ಮ ರೋಗಗಳು ಹಿಡಿತಕ್ಕೆ ಬರುವುದು ಮತ್ತು ನಿಮ್ಮ ಆರೋಗ್ಯವಂತ ಜೀವನ ಆಗಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈಗ ಮುಖ್ಯವಾಗಿ ನೀವೇನು ಫೋಕಸ್ ಮಾಡಬೇಕು ಅಥವಾ ಮುಖ್ಯವಾಗಿ ನೀವು ಏನು ಕೇಂದ್ರವಾಗಿ ನೀವು ನೋಡಬೇಕು ಅಂತ ಹೇಳಿದ್ರೆ ಆಕ್ಸೆಪ್ಟಿಂಗ್ ಒಂದು, ಈ ಕೇಂದ್ರಗಳನ್ನು ಪ್ರಚೋದಿಸುವುದು ಒಂದು, ಆಮೇಲೆ ಇದ್ರ ಜೊತೆಗೆ ಸಕಾರಾತ್ಮಕ ವಿಚಾರಗಳನ್ನು ನೀವು ಅಂದ್ಕೊಳ್ತಾ ಮಾಡಬೇಕು. ಈಗ ನಿಮಗೆ ಶಕ್ತಿಹೀನತೆ ಇದೆ ಅಂತ ಇಟ್ಕೊಳ್ಳೋಣ, ಆಯ್ತು ಒಪ್ಕೊಂಬಿಡೋಣ, ಆಯ್ತು ಶಕ್ತಿಹೀನತೆ ಇದೆ. ಸೊ ಅದು ಶಕ್ತಿಹೀನತೆ ಇದೆ, ಶಕ್ತಿಹೀನತೆ ಇದೆ, ಶಕ್ತಿಹೀನತೆ ಇದೆ, ಶಕ್ತಿ ಆಮೇಲೆ ಏನ್ ಮಾಡೋದು ಅಂತ ಹೇಳಿದ್ರೆ, ನಾನು ಶಕ್ತಿಗಳನ್ನ, ನನ್ನ ದೇಹ ಶಕ್ತಿಗಳನ್ನ ಪ್ರಚೋದಿಸಿ ಒಳ್ಳೆಯ ದಿಸೆಯಲ್ಲಿ ಹರಿಸ್ತಾ ಇದೆ ಅನ್ನುವುದನ್ನ ನೀವು ಹೇಳ್ಕೋಬೇಕಾಗತ್ತೆ. ಶಕ್ತಿಗಳು ನನ್ನ ದೇಹದಲ್ಲಿ ಪ್ರಚೋದಿತವಾಗಿ ಒಳ್ಳೆಯ ಒಂದು ದಿಸೆಯಲ್ಲಿ ಹರಿತಾ ಇದೆ, ಶಕ್ತಿಗಳು ಪ್ರಚೋದಿತವಾಗಿ ನಾನು ಶಕ್ತಿಯುತವಾಗ್ತಾ ಇದ್ದೀನಿ, ನಾನು ಶಕ್ತಿಯುತವಾಗ್ತಾ ಇದ್ದೀನಿ, ನನ್ನ ದೇಹದಲ್ಲಿ ಶಕ್ತಿಯ ಸಂಚಾರವಾಗ್ತಾ ಇದೆ. ಈ ಒಂದು ದೃಷ್ಟಿಯಲ್ಲಿ ನಾವು ಮಾಡ್ತಾ ಹೋದ್ವಿ ಅಂತ ಹೇಳಿದ್ರೆ ಈ ಒಂದು ಇ ಎಫ್ ಟಿ ಬಹಳಷ್ಟು ಸಹಕಾರವಾಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಅಂತ ಈಗ ನೆಗೆಟಿವ್ ಆಕ್ಟ್ ನೆಗೆಟಿವ್ ಮೈಂಡ್ಸೆಟ್ ಅಂತ ಹೇಳಿದ್ರೆ ನಿಷೇಧಾತ್ಮಕ ಜನರು ಬಂದು ಕೇಳ್ಬೋದು, ಸರ್ ನೀವು ಹೇಳಿದ್ರಿ ಎಲ್ಲನೂ ಮಾಡಿದ್ವಿ, ಆದರೂ ಏನು ಉಪಯೋಗ ಇಲ್ಲ ಸರ್. ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಯಾಕೆ ಅಂತ ಹೇಳಿದ್ರೆ ಅವರು ಗಟ್ಟಿಯಾಗಿ ಹಿಡಿತಕ್ಕಂಥ ಅವರ ಮನೋಭಾವ, ಮಾನಸಿಕ ಸ್ಥಿತಿ ಅವರಿಗೆ ಬಿಡ್ಲಿಕ್ಕೆ ಆಗಲ್ಲ. ಈಗ ಕಣ್ಣು ಮುಚ್ಕೊಂಡು ನೀವು ಎಷ್ಟಾರು ಹೇಳಿ ಕತ್ಲೆ ಇರುತ್ತೆ, ಯಾಕೆ ಅದು ಕತ್ಲೆ ಇದೆ, ಕಣ್ಣು ತೆಗಿಬೇಕಷ್ಟೇ ಅವನು. ಈಗ ಇನ್ನೂ ಒಂದು ಹೆಜ್ಜೆ ಮುಂದಿಟ್ಟು ನಾನು ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಈಗ ಯಾವುದೇ ಒಬ್ಬ ಎನ್ಲೈಟೆಡ್ ಬೀಯಿಂಗ್ ಅಂತ ಹೇಳಿದ್ರೆ ಮೋಕ್ಷವನ್ನ ತಲುಪಿದಂತಹ ವ್ಯಕ್ತಿ ಅಥವಾ ಮೋಕ್ಷವನ್ನ ತಲುಪಿದಂತಹ ಗುರುಗಳ ಹತ್ರ ಹೋದ್ರಿ ಅಂತ ಹೇಳಿದ್ರೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಅವರು ಸೆಲ್ಫ್ ಸಬೋಟಾಜಿಂಗ್ ಅಂತ ಹೇಳ್ತಾರೆ. ಅಂದ್ರೆ ನಿಮ್ಮ ಒಂದು ಸ್ವಂತಿಕೆಯನ್ನ, ನಿಮ್ಮ ಒಂದು ಶಕ್ತಿಗಳನ್ನ ನೀವೇ ದುರುಪಯೋಗ ಮಾಡ್ತಾ ಇದ್ದೀರಿ ಅನ್ನೋದನ್ನ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ನಮಗೆ ಅದರ ಅರಿವಿರಲ್ಲ ಅಷ್ಟೇ. ಈಗ ಅದಕ್ಕೆ ಅರಿವನ್ನ ಅವರು, ನೀವು ದಿನಂಪ್ರತಿ ಪ್ರಯತ್ನದಿಂದ ಅರಿವನ್ನ ನಿಮ್ಮ ದೇಹ ಮನಸ್ಸಿನಲ್ಲಿ ಬೆಳೆಸುವುದು ಬಹಳ ಮುಖ್ಯ ಅಂತ, ಅವೇರ್ನೆಸ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ, ಅರಿವು ಅಂತ ನಾವು ಕನ್ನಡದಲ್ಲಿ ಹೇಳ್ತೀವಿ. ಇದನ್ನ ಹೇಗೆ ಪ್ರಚೋದಿಸ್ತಾರೆ ಅಂತ ಹೇಳಿದ್ರೆ ಮೆಡಿಟೇಷನ್ ಅಂತ ಹೇಳಿದ್ರೆ ಧ್ಯಾನದ ಒಂದು ಪ್ರಕ್ರಿಯೆಯಿಂದ, ಸೊ ಧ್ಯಾನದ ಒಂದು ಪದ್ಧತಿಯಿಂದ. ಸೊ ಧ್ಯಾನ ಮಾಡೋದು ಎಲ್ಲರಿಗೂ ಗೊತ್ತೇ ಇದೆ, ಎಲ್ಲರೂ ಮಾಡ್ತಾನೆ ಇರ್ತಾರೆ ಧ್ಯಾನ, ತಪ್ಪು ತಪ್ಪಾಗಿ ಮಾಡ್ತಾರೆ, ಸರಿಗೂ ಮಾಡ್ತಾರೆ. ಧ್ಯಾನ ಅನ್ನೋದ್ರ ಬಗ್ಗೆ ಏನು ಗೊತ್ತೇ ಇರಲ್ಲ, ಅಂದ್ರೆ ದಿನಾನೂ ಧ್ಯಾನ ಮಾಡ್ತಿರ್ತಾರೆ, ಪ್ರಾಣಾಯಾಮ ಮಾಡ್ತಾರೆ. ಸೊ ಹೀಗೆ ಹತ್ತು ಹಲವಾರು ಎಕ್ಸಸೈಸ್ಗಳನ್ನ ಮಾಡ್ತಾನೆ ಇರ್ತಾರೆ ಮಾಡ್ತಾನೆ ಇರ್ತಾರೆ. ಅದರಿಂದ ಉಪಯೋಗ ಆಗುತ್ತೋ ಉಪಯೋಗ ಆಗಲ್ವೋ ಗೊತ್ತಿರಲ್ಲ. ಸೊ ಹೀಗಾಗಿ ಆ ಒಂದು ದೃಷ್ಟಿಕೋನವನ್ನ ನಾವು ನೋಡ್ತಾ ಹೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಸಹಿತ ಕಣ್ಣು ಮುಚ್ಕೊಂಡವ್ರೆ. ನಾನು ಎಷ್ಟೋ ಇಷ್ಟೆಲ್ಲ ನಾನು ಮಾತಾಡಿದ್ರು ಸಹಿತ ನನಗೂ ಇದ್ರ ಬಗ್ಗೆ ಬಹಳಷ್ಟು ತಿಳಿದುಕೊಳ್ಳೋದಿದೆ. ಆದರೆ ನನಗೆ ತಿಳಿದಂತಹ ಒಂದು ವಿಷಯಗಳನ್ನ ನಿಮಗೆ ತಿಳಿಯುವಂತಹ, ನಿಮಗೆ ತಿಳಿಸುವಂತಹ ಒಂದು ಚಿಕ್ಕ ಪ್ರಯತ್ನ. ಸೊ ಇದು ಬಹಳಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ ಸ್ನೇಹಿತರೆ. ಸೊ ಹೀಗಾಗಿ ಎಮೋಷನಲ್ ಫ್ರೀಡಮ್ ಟೆಕ್ನಿಕ್ ಇದು ಬಹಳಷ್ಟು ಚಿಕ್ಕದಾಗಿದೆ, ಸುಲಭವಾಗಿದೆ ಮತ್ತು ದಿನಂಪ್ರತಿ ಮಾಡುವಂತಹ ಒಂದು ಎಕ್ಸಸೈಸ್ನ ನೀವು ಸರಿಯಾಗಿ ಮಾಡಿದ್ದೇ ಆಯಿತು, ಅದಕ್ಕೆ ಸರಿಯಾದ ಮನೋಭಾವವನ್ನು ಇಟ್ಕೊಂಡು ಸರಿಯಾದ ಅಫರ್ಮೇಷನ್ಸ್ ಅಥವಾ ಸರಿಯಾದ ಸರಿಯಾದ ಒಂದು ಭಾವನೆಗಳನ್ನು ಅದರ ಒಟ್ಟಿಗೆ ಸೇರಿ ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ ನಿಮ್ಮ ದೇಹ ಮನಸ್ಸು ಆರೋಗ್ಯಯುತ ಒಂದು ಸ್ಥಿತಿಗೆ ಬರಲಿಕ್ಕೆ ಸಾಧ್ಯವಿದೆ. ಇದನ್ನು ಡಿಪ್ರೆಷನ್ ಇದ್ದವರು ಮಾಡ್ಬೋದು, ಎಂಗ್ಸೈಟಿ ಇದ್ದವರು ಮಾಡ್ಬೋದು, ಫಿಯರ್ ಇದ್ದವರು ಮಾಡ್ಬೋದು, ಎಲ್ಲರೂ ಮಾಡ್ಬೋದು ಸ್ನೇಹಿತರೆ. ಈ ಮುಖ್ಯವಾಗಿ ನಮ್ಮ ದೇಹದಲ್ಲಿ ರೋಗಕ್ಕೆ ಮೂಲ ಕಾರಣ ಏನು ಅಂತ ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ಒಂದು ಕೆಮಿಸ್ಟ್ರಿ, ಆ ಒಂದು ರಾಸಾಯನಿಕ ಕ್ರಿಯೆಯನ್ನು ಸರಿಪಡಿಸುವಲ್ಲಿ ಈ ಒಂದು ಟೆಕ್ನಿಕ್ ಹೆಲ್ಪ್ ಮಾಡುತ್ತೆ, ಈ ಒಂದು ತಂತ್ರ ಹೆಲ್ಪ್ ಮಾಡುತ್ತೆ ಅಂತ ಹೇಳಿದ್ರೆ cortisol release in the body, cortisol ಅನ್ನುವ ಒಂದು ಹಾರ್ಮೋನ್, ಕಾರ್ಟಿಸೋಲ್ ಅನ್ನುವ ಒಂದು